ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇಂದು ಲಾಲ್ ಬಹದ್ದೂರ್ ಶಾಸ್ತ್ರಜೀಯವರ ಜೀವನ ಚರಿತ್ರೆ ಕುರಿತು ಪ್ರಬಂಧ ಬರೆಯುವುದನ್ನು ನೋಡೋಣ. ಪೀಠಿಕೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬ ಗಾದೆ ಮಾತಿನಂತೆ 5 ಅಡಿ ಎತ್ತರವಿರುವ ಕಡು ಬಡತನದಲ್ಲಿ ಜನಿಸಿದ ಒಬ್ಬ ಹುಡುಗ ಮುಂದೆ ಭಾರತ ದೇಶದ ಪ್ರಧಾನಮಂತ್ರಿಯಾಗುತ್ತಾರೆ ಎಂಬುದನ್ನು ಯಾರೂ ಊಹಿಸಿರಲಿಲ್ಲ. ಭಾರತ ದೇಶದ ಮೊದಲ ಪ್ರಧಾನಮಂತ್ರಿ ನೆಹರೂರವರ ನಂತರ ಈ ದೇಶದ ಆಡಳಿತದ ಚುಕ್ಕಾಣಿಯನ್ನು ಹಿಡಿದು ಯಾರೂ ಸಾಧಿಸದೇ ಇರುವಂತಹ ಅಭಿವೃದ್ಧಿ ಕೆಲಸವನ್ನು ಶಾಸ್ತ್ರೀಜಿಯವರು ಮಾಡಿದ್ದಾರೆ. ಶಾಸ್ತ್ರೀಜಿಯವರ ಮನಸ್ಸು ವಜ್ರಕ್ಕಿಂತ ಕಠೋರ, ಹೂವಿಗಿಂತ ಮೃದು ಎಂದು ಹೇಳಬಹುದು. ಅಂಥ ವ್ಯಕ್ತಿಯ ಜೀವನ ಚರಿತ್ರೆಯನ್ನು ನೋಡೋಣ ಬನ್ನಿ. ವಿವರಣೆ. ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು 1904 ಅಕ್ಟೋಬರ್ 2ರಂದು ಉತ್ತರ ಪ್ರದೇಶದ ಮುಘಲ್ಸರಾಯ್ ಎಂಬ ಊರಿನಲ್ಲಿ ಜನಿಸಿದರು. ಇವರ ತಂದೆಯವರ ಹೆಸರು ಶರದ್ ಪ್ರಸಾದ್, ಶಾಲಾ ಶಿಕ್ಷಕರಾಗಿದ್ದರು. ನಂತರ ಪ್ರಯಾಗ್ ರಾಜ್ನಲ್ಲಿ ಕಂದಾಯ ಕಚೇರಿಯ ಗುಮಾಸ್ತರಾಗಿ ಸೇವೆ ಸಲ್ಲಿಸಿದರು. ಇವರ ತಾಯಿಯವರು ರೈಲ್ವೆ ಇಲಾಖೆಯ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿದ್ದರು. ಇವರ ಹೆಸರು ರಾಮ್ ದುಲಾರಿ ದೇವಿ. ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರ ಮನೆತನದ ಹೆಸರು ಶ್ರೀವಾತ್ಸವ. ಬಾಲ್ಯ ಶಿಕ್ಷಣವನ್ನು ಪೂರ್ವ ಸೆಂಟ್ರಲ್ ರೈಲ್ವೆ ಇಂಟರ್ ಕಾಲೇಜಿನಲ್ಲಿ ಮುಗಿಸಿದರು ಮತ್ತು ಹರಿಶ್ಚಂದ್ರ ಹೈಸ್ಕೂಲಿನಲ್ಲಿ ಪ್ರೌಢ ಶಿಕ್ಷಣವನ್ನು ಮುಗಿಸಿದರು. 1926ರಲ್ಲಿ ಕಾಶಿ ವಿದ್ಯಾಪೀಠದಲ್ಲಿ ಸಂಸ್ಕೃತದಲ್ಲಿ ಪ್ರಥಮ ದರ್ಜೆ ಪದವಿ ಪಡೆದ ನಂತರ ಶಾಸ್ತ್ರಿ ವಿದ್ವಾಂಸ ಎಂಬ ಬಿರುದು ನೀಡಿದರು. ಅವತ್ತಿನಿಂದ ಲಾಲ್ ಬಹದ್ದೂರ್ ಶ್ರೀವಾತ್ಸವದ ಬದಲು ಲಾಲ್ ಬಹದ್ದೂರ್ ಶಾಸ್ತ್ರಿ ಎಂದಾಯಿತು. 1928 ಮೇ 16ರಂದು ಮಿರ್ಜಾಪುರದ ಲಲಿತಾದೇವಿಯೊಂದಿಗೆ ವಿವಾಹವಾಯಿತು. ಇವರಿಗೆ ಆರು ಜನ ಮಕ್ಕಳು. ಅವರ ಹೆಸರು ಕುಸುಮಾ, ಹರಿಕೃಷ್ಣ, ಸುಮನ್, ಅನಿಲ್, ಸುನೀಲ್ ಮತ್ತು ಅಶೋಕ. ಶಾಸ್ತ್ರೀಜಿಯವರಿಗೆ ಗಾಂಧೀಜಿಯವರ ಮೇಲೆ ಅಪಾರ ಪ್ರೀತಿ ಮತ್ತು ಗೌರವ ಮತ್ತು ನಂಬಿಕೆ ಇತ್ತು. 1921ರಲ್ಲಿ ಅಸಹಕಾರ ಚಳವಳಿಯ ಸಂದರ್ಭದಲ್ಲಿ ಎಲ್ಲ ಶಾಲಾ ಕಾಲೇಜುಗಳಿಗೆ ವಿದ್ಯಾರ್ಥಿಗಳು ಭಾಗವಹಿಸಲು ಗಾಂಧೀಜಿಯವರು ಕರೆ ಕೊಟ್ಟಾಗ ಶಾಸ್ತ್ರೀಜಿಯವರು ಸಂತೋಷದಿಂದ ಸ್ವತಂತ್ರ ಚಳವಳಿಯಲ್ಲಿ ಧುಮುಕಿ ಜೈಲುವಾಸವನ್ನು ಅನುಭವಿಸಿದರು. ಆವಾಗ ಅವರಿಗೆ 17 ವರ್ಷ. ಸ್ವತಂತ್ರ ಬರುವವರೆಗೂ ಅನೇಕ ಬಾರಿ ಸೆರೆಮನೆ ವಾಸವನ್ನು ಅನುಭವಿಸಿದ್ದಾರೆ. ಸ್ವತಂತ್ರ ಬಂದ ನಂತರ ಉತ್ತರ ಪ್ರದೇಶದಲ್ಲಿ ಸಂಸದೀಯ ಕಾರ್ಯದರ್ಶಿಯಾದರು. 1947 ಆಗಸ್ಟ್ 15ರ ನಂತರ ಅವರು ಸಾರಿಗೆ ಸಚಿವರಾದರು. ಸಾರಿಗೆ ಸಚಿವರಾದಾಗ ಮೊದಲ ಬಾರಿಗೆ ಮಹಿಳಾ ಕಂಡಕ್ಟರ್ಗಳನ್ನು ನೇಮಿಸಿದ ಕೀರ್ತಿ ಶಾಸ್ತ್ರೀಜಿಯವರಿಗೆ ಸಲ್ಲುತ್ತದೆ. 1950ರಲ್ಲಿ ಗೃಹ ಮಂತ್ರಿಯಾದರು. ಪೊಲೀಸರಿಗೆ ದಂಗೆಕೋರರ ಗುಂಪುಗಳನ್ನು ಚದುರಿಸಲು ಲಾಠಿಯ ಬದಲು ಜಲಫಿರಂಗಿಗಳನ್ನು ಬಳಸಲು ಹೇಳಿದರು. 1951ರಲ್ಲಿ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಕಾರ್ಯದರ್ಶಿಯಾದರು. 1952 ಮೇ 13ರಂದು ರೈಲ್ವೆ ಮಂತ್ರಿಯಾದರು. 1956ರಲ್ಲಿ ಸತತ ಎರಡು ರೈಲ್ವೆ ಅಪಘಾತಗಳು ಆದಾಗ ಅದರ ಹೊಣೆ ಹೊತ್ತು ಡಿಸೆಂಬರ್ 7ರಂದು ರೈಲ್ವೆ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಕೊಟ್ಟರು. 1959ರಲ್ಲಿ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವರಾದರು. 1961ರಲ್ಲಿ ಗೃಹ ವ್ಯವಹಾರಗಳ ಸಚಿವರಾದರು. ನೆಹರೂರವರ ಮರಣಾನಂತರ ಅವರ ಮಗಳು ಇಂದಿರಾಗಾಂಧಿ ಪ್ರಧಾನಮಂತ್ರಿಯಾಗಲು ಒಪ್ಪದಿದ್ದಾಗ ಭಾರತದ ಎರಡನೇ ಪ್ರಧಾನಮಂತ್ರಿಯಾಗಿ ಶಾಸ್ತ್ರೀಜಿಯವರು ಪ್ರಮಾಣ ವಚನವನ್ನು ಸ್ವೀಕರಿಸಿದರು. ಭಾರತ ದೇಶದ ಪ್ರಧಾನಮಂತ್ರಿ ಆದ ನಂತರ ಶಾಸ್ತ್ರೀಜಿಯವರು ತೆಗೆದುಕೊಂಡ ಪ್ರತಿಯೊಂದು ನಿರ್ಣಯಗಳು ಅತ್ಯದ್ಭುತವಾದವುಗಳು ಮತ್ತು ಭಾರತ ದೇಶದ ಅಭಿವೃದ್ಧಿಗೆ ಸಹಾಯವಾಗುವಂಥವುಗಳಾಗಿವೆ. 1964 ಅಕ್ಟೋಬರ್ 31ರಂದು ಶ್ವೇತಕ್ರಾಂತಿಯನ್ನು ಉತ್ತೇಜಿಸಿದರು.
1965ರಲ್ಲಿ ಹಸಿರು ಕ್ರಾಂತಿಯನ್ನು ಉತ್ತೇಜಿಸಿದರು. 1965ರಲ್ಲಿ ಇಂಡಿಯಾ ಪಾಕಿಸ್ತಾನ ಯುದ್ಧ 22 ದಿನಗಳ ಕಾಲ ನಡೆದಾಗ ಭಾರತ ದೇಶದ ಸೈನಿಕರಿಗೆ ಉತ್ತೇಜನ ಕೊಟ್ಟು ಪಾಕ್ ಸೈನಿಕರ ವಿರುದ್ಧ ಹೋರಾಡಲು ಹುರಿದುಂಬಿಸಿದರು. ಜೈ ಜವಾನ್ ಜೈ ಕಿಸಾನ್ ಎಂದು ಸೈನಿಕರನ್ನು ಮತ್ತು ರೈತರನ್ನು ಹುರಿದುಂಬಿಸಿ ಹೋರಾಟಕ್ಕೆ ಒಂದು ಹೊಸ ಮೆರುಗು ಕೊಟ್ಟರು. ಭಾರತ ಮತ್ತು ಪಾಕಿಸ್ತಾನ ಯುದ್ಧದಲ್ಲಿ ಭಾರತವು ಜಯಭೇರಿಯನ್ನು ಗಳಿಸಿದಾಗ ಶಾಸ್ತ್ರೀಜಿಯವರ ನಾಯಕತ್ವವನ್ನು ಇಡೀ ಜಗತ್ತೇ ಕೊಂಡಾಡಿತು. ಕೊನೆಗೆ ಜನವರಿ 11, 1966ರಂದು ತಾಷ್ಕೆಂಟ್ ಶಾಂತಿ ಒಪ್ಪಂದದ ಮೂಲಕ ಇಂಡೋ ಪಾಕ್ ಯುದ್ಧವನ್ನು ಕೊನೆಗೊಳಿಸಿದರು. ಮರುದಿನವೇ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಇಹಲೋಕವನ್ನು ತ್ಯಜಿಸಿದರು. ಉಪಸಂಹಾರ: ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷಣೆಯ ಮೂಲಕ ರೈತರನ್ನು ಮತ್ತು ಸೈನಿಕರನ್ನು ಗೌರವಿಸಿದ ಸಾಕಾರ ಮೂರ್ತಿ ಶಾಸ್ತ್ರೀಜಿ. 1965-66ರಲ್ಲಿ ಭಾರತ ದೇಶವು ಆಹಾರ ಸಮಸ್ಯೆಯನ್ನು ಎದುರಿಸಿದಾಗ ತಾವೇ ಸೋಮವಾರದ ಉಪವಾಸ ವ್ರತವನ್ನು ಆರಂಭಿಸುವುದರ ಮೂಲಕ ದೇಶದ ಎಲ್ಲ ಜನರಿಗೂ ಪ್ರತಿ ಸೋಮವಾರ ಒಂದು ಹೊತ್ತು ಉಪವಾಸ ಮಾಡುವಂತೆ ತಿಳಿಸಿದರು. ಅವತ್ತಿನಿಂದ ಇವತ್ತಿನವರೆಗೂ ಸೋಮವಾರದ ಉಪವಾಸ ಆಚರಣೆ ಇದೆ. ಇಂಥ ಮಹಾನ್ ವ್ಯಕ್ತಿಗಳು ಜನಿಸಿದ ನಾಡಿನಲ್ಲಿ ನಾವು ಹುಟ್ಟಿದ್ದು ನಮ್ಮ ಪುಣ್ಯ ಎಂದು ಹೇಳಬಹುದು. ಅತ್ಯಂತ ಪ್ರಾಮಾಣಿಕತೆಯಿಂದ, ದಕ್ಷತೆಯಿಂದ, ನಿಷ್ಠೆಯಿಂದ ದೇಶದ ಏಳಿಗೆಯೇ ನಮ್ಮ ಏಳಿಗೆ ಎಂದು ಭಾವಿಸಿದ ಇಂಥ ಪ್ರಧಾನಮಂತ್ರಿಗಳನ್ನು ಇದುವರೆಗೂ ನಾವು ನೋಡಿಲ್ಲ. ಆದ್ದರಿಂದ ನಾವೆಲ್ಲರೂ ಗಾಂಧೀಜಿಯವರ ತತ್ವಗಳನ್ನು ಎಷ್ಟು ಪಾಲಿಸುತ್ತೇವೆಯೋ ಅಷ್ಟೇ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ತತ್ವಗಳಿಗೆ ಗೌರವವನ್ನು ಕೊಟ್ಟು ಪಾಲಿಸೋಣ. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಬಗ್ಗೆ ಹೆಚ್ಚಿನ ಮಾಹಿತಿಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.